Welcome back to my channel. ಇವತ್ತು ಸಂಡೇ. ಇವತ್ತಿನ ಸಂಡೇ ಬ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಸಂಡೇ ಸ್ಪೆಷಲ್. ಇವತ್ತು ನಾವು ಮಟನ್ ಕೈಮಾ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮೆಲ್ಲರಿಗೂ ಮಟನ್ ಕೈಮಾ ರೆಸಿಪಿ ತೋರಿಸ್ಕೊಡೋಣ ಅಂತ ಹೇಳಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಅಮ್ಮ, ಅಂದರೆ ನಮ್ಮ ಅತ್ತೆಯವರು ಮತ್ತು ನಮ್ಮ ಮನೆಯವರು ಸೇರಿಕೊಂಡು ಇವತ್ತಿನ ಮಟನ್ ಕೈಮಾ ರೆಸಿಪಿನ ರೆಡಿ ಮಾಡ್ತಾ ಇದ್ದೀವಿ. ಈ ರೆಸಿಪಿನ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ ಈ ಬ್ಲಾಗನ್ನು ಮಾಡ್ತಾ ಇದ್ದೀನಿ. ಬನ್ನಿ, ಎಲ್ಲರೂ ಮಟನ್ ಕೈಮಾ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತು ನಾವು ಸಂಡೇ ಸ್ಪೆಷಲ್ ಕೈಮಾ ಉಂಡೆ ಮಾಡ್ತಾ ಇದ್ದೀವಿ, ಮಟನ್ ಕೈಮಾ. ಸೊ ಮಟನ್ ಕೈಮಾ ಮಾಡೋದಕ್ಕೆ ಒಂದು ಎರಡು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದು ಆರು ಲವಂಗ, ಒಂದು ಸ್ವಲ್ಪ ಚಕ್ಕೆ, ಇಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಬಟ್ಲಷ್ಟು ಕಡಲೆ, ಹುರ್ಗಡ್ಲೆ, ಒಂದು ಬಟ್ಲು ಕಾಯಿ ಎತ್ತಿಟ್ಕೊಂಡಿದ್ದೀವಿ. ಇದನ್ನು ನಾವು ಈಗ ಉಂಡೆ ಮಾಡೋದಕ್ಕೋಸ್ಕರ ಅದಕ್ಕೆ ಬೈಂಡಿಂಗಿಗೆ ಹಾಕ್ತಾ ಇದ್ದೀವಿ.
ಪ್ಯಾಕ್ ಮಾಡ್ಕೊತೀನಿ.
ನಾಲ್ಕು ಒಣಮೆಣ್ಸಿನ್ಕಾಯಿ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀವಿ. ಇವಾಗ ಏನು ನಾವು ಆಲ್ರೆಡಿ ಇದೆಲ್ಲ ಎತ್ತಿಟ್ಕೊಂಡಿದ್ದೀವಿ, ಇದನ್ನೆಲ್ಲ ಒಂದು ಮಿಕ್ಸಿಂಗ್ ಜಾರ್ಗೆ ಹಾಕೊಳ್ಳೋಣ.
ಧನಿಯಾದ ಪುಡಿ.
ಒಂದು 2 ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀವಿ. ಸ್ವಲ್ಪ ಉಪ್ಪು ಹಾಕೋಣ. ಇಷ್ಟು ಉಪ್ಪು ಹಾಕೊಳ್ತಾ ಇದ್ದೀವಿ. ಅರಿಶಿನ, ಇದು ತೋರಿಸಿ. ಮಿಕ್ಸಿ ಮಾಡಿ ಇದನ್ನು ಎತ್ತಿಟ್ಕೊಂಡಿದ್ದೀವಿ ಸಪ್ರೇಟು. ಈಗ ಸ್ವಲ್ಪ ಮಟನ್ ಸೇರಿಸ್ಕೊಳೋದು. ಒಂದು ಸ್ವಲ್ಪ ಮಟನ್ನು ಜೊತೆಗೆ ಇದು ಏನು ಮಿಕ್ಸಿ ಮಾಡ್ಕೊಂಡಿದ್ದೀವಲ್ಲ ಮಸಾಲೆ, ಇದನ್ನು ಸ್ವಲ್ಪ ಈಕ್ವಲ್ ಕ್ವಾಂಟಿಟಿಯಲ್ಲಿ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸರ್ ಮಾಡ್ಕೊಳ್ಳೋಣ. ನಾವು ಮಟನ್ನು ಅಲ್ಲಿ ಕೈಮಾ ಮಾಡಿಸ್ಕೊಂಬರಲ್ಲ, ಯಾಕೆಂದರೆ ಅಲ್ಲಿ ಮರದ ಮೇಲೆಲ್ಲ ಕುಚ್ತಾರೆ, ಸ್ವಲ್ಪ ಹೈಜಿನಿಕ್ ಮೇಂಟೈನ್ ಮಾಡಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಗೆ ಮಟನ್ ತೊಗೊಂಬಂದು ನೀಟಾಗಿ ವಾಶ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪೀಸಾಗಿ ಎತ್ತಿಟ್ಕೊಳ್ತೀವಿ. ಆಮೇಲೆ ಈ ಮಸಾಲೆ ರೆಡಿ ಮಾಡ್ಕೊಂಡಿರೋ ಮಸಾಲೆ ಜೊತೆ ಸೇರಿಕೊಂಡು ಮಿಕ್ಸ್ ಮಾಡ್ಕೊಳ್ತೀವಿ. ಈಗ ಏನು ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀವಿ, ಈ ಥರ ಕನ್ಸಿಸ್ಟೆನ್ಸಿ ಬಂದಿದೆ. ಇದನ್ನು ಸ್ವಲ್ಪ ಎಣ್ಣೆ ಹಚ್ಕೊಂಡು ಉಂಡೆ ಮಾಡ್ಕೋಬೇಕು. ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕೈಮಾಗೆ ಉಂಡೆಗೆ ರೆಡಿ ಮಾಡ್ಕೊತಾ ಇದೀವಿ ಒಂದು ಕಡೆ. ಒಂದು ಕಡೆ ಇದು ಗೊಜ್ಜಿಗೋಸ್ಕರ ಮಸಾಲೆ ರುಬ್ಕೊಳ್ತಾ ಇದ್ದೀವಿ. ಸ್ವಲ್ಪ ಒಂದೂವರೆ ಬಟ್ಲಿಂದ 2 ಬಟ್ಲಷ್ಟು ಕಾಯಿ, ಒಂದು ಸ್ಪೂನಷ್ಟು ಕಾಳು ಮೆಣಸು, ಇಷ್ಟು ಚಕ್ಕೆ, ಒಂದು 8ರಿಂದ 10 ಲವಂಗ, ಒಂದು ಅರ್ಧ ಕೊತ್ತಂಬರಿ ಸೊಪ್ಪು, ಒಂದು 8 ಒಣಮೆಣ್ಸಿನ್ಕಾಯಿ, ಒಂದೂವರೆ ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ, ಇಷ್ಟನ್ನು ರುಬ್ಕೊಳ್ತಾ ಇದ್ದೀವಿ. ಏನಕ್ಕಂದರೆ ಇದು ಗೊಜ್ಜು ಮಾಡೋದಕ್ಕೆ, ಕೈಮಾ ಗೊಜ್ಜು ಮಾಡೋದಕ್ಕೆ. ಒಂದು ಹಾಫ್ ಈರುಳ್ಳಿನ ಒಗ್ಗರಣೆಗೆ ಅಂತ ಎತ್ತಿಟ್ಕೊಂಡಿದ್ದೀವಿ. ಇದನ್ನು ಇವಾಗೆಲ್ಲ ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳೋಣ, ಮಿಕ್ಸಿ ಮಾಡ್ಕೊಳ್ಳೋಣ.
ಮೆಣಸಿನ್ಕಾಯಿ ಹೇಳ್ದ.
ಇಷ್ಟನ್ನ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಕಡೆ ನಮ್ಮ ಹಸ್ಬೆಂಡು ಕೈಮಾ ಉಂಡೆ ಮಾಡಿಕೊಡ್ತಾ ಇದ್ದಾರೆ. ಸ್ವಲ್ಪ ನೀರು, ಒಂದು ಬಟ್ಲಲ್ಲಿ ನೀರು ಎತ್ತಿಟ್ಕೊಂಡು ಈ ಥರ ಏನು ನಾವು ಆಲ್ರೆಡಿ ಮಿಕ್ಸಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಿಂಗೆ ಚಿಕ್ಕ ಚಿಕ್ಕದಾಗಿ ನೀರು ಹತ್ಕೊಂಡು ಚಿಕ್ಕ ಚಿಕ್ಕದಾಗಿ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕೈಮಾ ಬಾಲ್ಸ್ ಮಾಡ್ಕೋಬೇಕು. ಇದು ಒಂದು ಕಾಲು ಕೆ ಜಿಯಷ್ಟು ಮಟನನ್ನು ನಾವು, ಅಂದರೆ 1 ಕೆಜಿ ಮಟನ್ ತೊಗೊಂಬಂದು ಅದರಲ್ಲಿ ಅರ್ಧ ಸಾಂಬಾರಿಗೆ, ಅರ್ಧ ಕೈಮಾಗೆ ಅಂತ ಎತ್ತಿಟ್ಕೊತೀವಿ ಯೂಶ್ವಲಿ. ಇದೊಂದು ಕಾಲು ಕೆ ಜಿಯಷ್ಟು ಮಟನ್, ಬರೀ ಮಟನ್ ಮಾತ್ರ ತೊಗೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಈ ಥರ ಮಸಾಲೆ ರುಬ್ಕೊಂಡು ಮಿಕ್ಸ್ ಮಾಡ್ಕೊಂಡಿರೋದು. ಇದು ಕೈಮಾ ಗೊಜ್ಜು ಒಗ್ಗರಣೆಗೆ ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀವಿ. ಸೊ ಇವಾಗ ನಾವಂದರೆ ಈ ಸೀಸನ್ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಹಿಚ್ಕಿದ ಅವರೆಕಾಳನ್ನ ಕೈಮಾಗೆ ಹಾಕ್ತಾಯಿದ್ವಿ, ತುಂಬ ಟೇಸ್ಟ್ ಬರುತ್ತೆ. ನಿಮ್ಗೆ ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಬಟ್ ನಾವು ಯೂಶ್ವಲಿ ಹಾಕ್ತೀವಿ, ಅಂದರೆ ಈ ಸೀಸನಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ತೀವಿ. ಈಗ ಒಗ್ಗರಣೆಗೆ ಇದರಲ್ಲಿ ಒಂದು ಸೌಟಷ್ಟು ಆಯಿಲ್ ಹಾಕ್ಕೊಂಡಿದ್ದೀವಿ. ಈಗ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಮತ್ತು ಕೊತ್ತಂಬರಿನ ಒಗ್ಗರಣೆ ಹಾಕೊಳ್ಳೋಣ. ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ ಮತ್ತು ಕೊತ್ತಂಬರಿ. ಏನು ನಾವು ಹಿಚ್ಕಿದ್ದ ಅವರೆ ಬೇಳೆ ಎತ್ತಿಟ್ಕೊಂಡಿದ್ದೀವಲ್ಲ, ಅದನ್ನು ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದು ಹಿಚ್ಕಿದವರೆ ಬೇಳೆ ಕೈಮಾ ಅಂತ ಹಾಕಿ ಚೆನ್ನಾಗಾಗುತ್ತೆ. ಅದು ನಾವು ಈ ಸೀಸನಲ್ಲೇ ಸ್ವಲ್ಪ ಕೈಮಾ ಮಾಡೋದು, ಹಾಗಾಗಿ ಇದು ಹಿಚ್ಕಿದವರೆ ಬೇಳೆ ಸೀಸನ್ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಕೈಮಾ ಮಾಡ್ತಾ ಇದ್ದೀವಿ. ಈಗ ಸ್ವಲ್ಪ ಇದು ಫ್ರೈ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆನ, ಅದು ಸೇರಿಸ್ಕೊಳ್ಳೋಣ.
ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಸೇರಿಸ್ಕೊಂಡು ನಮ್ಮ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಒಂದು 3/4 ಸ್ಪೂನ್ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀವಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಅರಿಶಿನದ ಪುಡಿ. ಇದು ಕೈಮಾ ಬಾಲ್ಸ್ ಏನು ಮಾಡಿದ್ದೀವಲ್ಲ ನಾವು, ಆ ಕೈಮಾ ಬಾಲ್ಸ್ಗೆ ಈ ಥರ ಗ್ರೇವಿ ರೆಡಿ ಮಾಡ್ಕೊತಾ ಇದ್ದೀವಿ. ಈ ಥರ ಗೊಜ್ಜನ್ನ ಕೈಮಾ ಬಾಲ್ಸ್ಗೆ ರೆಡಿ ಮಾಡ್ಕೊಂಡಿದ್ದೀವಿ. ಈ ಕಡೆ ಆಲ್ರೆಡಿ ಮಟನ್ ಸಾರಿಗೆ ಅಂತ ಮಟನ್ ಎಲ್ಲ ತೊಳೆದಿಟ್ಕೊಂಡಿದ್ದೀವಿ. ಸ್ವಲ್ಪ ಕೈಮಾ ಗೊಜ್ಜಿನ ಕೈಮಾ ರೆಡಿ ಆದಮೇಲೆ ಮಟನ್ ಸಾರು ಮಾಡ್ಕೊಳ್ಳೋಣ. ಈ ಥರ ಸ್ಪೇಸಸ್ ಎಲ್ಲೆಲ್ಲಿರುತ್ತೆ ನೋಡಿಕೊಂಡು ಸ್ವಲ್ಪ ಅದು ಒಡ್ಕೋಬಾರ್ದು ಅಂತ, ಹಾಗಾಗಿ ಸ್ಪೇಸ್ ನೋಡ್ಕೊಂಡು ನೋಡ್ಕೊಂಡು ಸೇರಿಸ್ಕೋಬೇಕು.
ಈ ಥರ ಎಕ್ಸ್ಟ್ರಾ ಪ್ಯಾನಲ್ಲಿ ಸ್ವಲ್ಪ 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಒಂದು ಮೀಡಿಯಮ್ ಸೈಜ್ ಆನಿಯನ್ ಕಟ್ ಮಾಡಿಕೊಂಡು ಕೈಮಾನ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ನೋಡಿ, ಫ್ರೈ ಆಗಿ ಆಲ್ಮೋಸ್ಟ್ ಕೈಮಾ ಬೈಂಡಿಂಗ್ ಚೆನ್ನಾಗಿ ಕುತ್ಕೊಂಡು ಚೆನ್ನಾಗಿ ಫ್ರೈ ಆಗಿದೆ.
ಸೊ ಹಾಗಾದಾಗ ಕೈಮಾ ಹೊಡ್ಕೊಳ್ಳೋದಿಲ್ಲ ಮತ್ತು ಚೆನ್ನಾಗಿ ಇದು ರೋಸ್ಟ್ ಆಗುತ್ತೆ, ಫ್ರೈ ಆಗುತ್ತೆ.
ಸೊ ಒಂದು 5 to 10 minutes ಹಿಂಗೆ ಸಿಮ್ಮಲ್ಲಿ ಸ್ವಲ್ಪ ಹಾಗೆ ಕೈ ಆಡಿಸ್ಕೊಂಡಿರ್ಬೇಕು.
ಸೊ ಇದಾದ ನಂತರ ಇದು ಚೆನ್ನಾಗಿ ಸ್ವಲ್ಪ ಒಂದು 10 ಮಿನಿಟ್ಸ್ ಫ್ರೈ ಆದಮೇಲೆ ಇದಕ್ಕೆ ನಾವೇನು ಗ್ರೇವಿ ಎತ್ತಿಟ್ಕೊಂಡಿದ್ದೀವೋ ಅದನ್ನು ಸೇರಿಸ್ಕೋಬೋದು.
ನೋಡಿ, ಯಾವುದೂ ಹೊಡೆದಿಲ್ಲ. ಈ ಥರ ಫ್ರೈ ಮಾಡಿಕೊಂಡು ನಾವೇನಿಲ್ಲಿ ಗೊಜ್ಜು ಆಲ್ರೆಡಿ ಮಾಡ್ಕೊಂಡಿದ್ದೀವಿ ಗ್ರೇವಿ, ಆ ಗ್ರೇವಿಗೆ ಸೇರಿಸ್ಕೊಳ್ಬೇಕು. ಇನ್ನೊಂದು 5 ಮಿನಿಟ್ಸ್ ಹೀಗೆ ಫ್ರೈ ಆಗಲಿ. ಇದು ಆಲ್ರೆಡಿ ಗೊಜ್ಜು ಮಾಡಿ ಇಟ್ಕೊಂಡಿದ್ದೀವಲ್ಲ, ಈ ಗೊಜ್ಜುನ ಸ್ವಲ್ಪ ಕುದ್ದಿದೆ, ಇದಕ್ಕೆ ಸೇರಿಸ್ಕೊಳ್ಳೋಣ. ಇಲ್ಲ ಆ ಕಡಾಯಿಗೆನೆ ಆ ಪಾತ್ರೆಗೆ ಸೇರಿಸ್ಕೋಬೇಕಂದ್ರೆ ಆ ಪಾತ್ರೆಗೆ ಸೇರಿಸ್ಕೊ, ಬಟ್ ನಾವು ಇದು ರೋಸ್ಟ್ ಮಾಡಿರೋದ್ರಿಂದ ನಾನ್ ಸ್ಟಿಕ್ ಇರೋದ್ರಿಂದ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ಟೇಸ್ಟ್ ಆಯಿಲ್ ಎಲ್ಲ ಅದ್ರಲ್ಲಿ ಬಿಟ್ಕೊಂಡಿರುತ್ತಲ್ವ, ಹಾಗಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಇದೇ ಕಡಾಯಿಗೆ ಸೇರಿಸ್ಕೊಳ್ತಾ ಇದ್ದೀವಿ. ಸೊ ಇದರಲ್ಲಿ ಒಂದು 20 ಮಿನಿಟ್ಸ್ ಹಾಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು ಕೈಮಾನ. ಇನ್ ಕೇಸ್ ಯಾರಿಗಾದ್ರೂ ನಮಗೆ ಮಟನ್ ಇಷ್ಟ ಆಗಲ್ಲ ಅಥವಾ ಮಟನ್ ತಿನ್ನಲ್ಲ ಅಂತಂದರೆ, ನಾವೇನು ಮುಂಚೆ ಗ್ರೇವಿ ಮಾಡ್ಕೊಂಡಿದ್ವಲ್ಲ, ಇಚ್ಕಿದ ಬೇಳೆ ಹಾಕೊಂಡು, ಇಚ್ಕಿದ ಅವರೆ ಬೇಳೆ ಹಾಕೊಂಡು, ಆ ಗ್ರೇವಿ ನಾವು ಸಪ್ರೇಟ್ ಎತ್ತಿಟ್ಕೋಬೋದು. ನಾನ್ ವೆಜ್ ಬೇಡ ನಮಗೆ, ವೆಜ್ಜೇ ತಿಂತೀನಿ ಅಂತಂದರೆ ಆ ಗ್ರೇವಿ ಸ್ವಲ್ಪ ಬಟ್ಟಲ್ಲಿ ಎತ್ತಿಟ್ಕೊಂಡ್ರೆ, ಸೊ ನಮಗೆ ಈ ಥರ ಏನಾದರೂ ಕೆಲವೊಂದ್ಸರಿ ಗೆಸ್ಟ್ ಬಂದಾಗ ಕೆಲವೊಬ್ರು ವೆಜಿಟೇರಿಯನ್ ಇರ್ತಾರೆ, ನಾನ್ ವೆಜಿಟೇರಿಯನ್ ಇರ್ತಾರೆ, ಆ ಟೈಮಲ್ಲಿ ನಾವು ಈ ಥರ ಒಂದು ಟಿಪ್ ಟ್ರೈ ಮಾಡ್ಬೋದು.
ನನ್ನ ಮಗ ವೇಟ್ ಮಾಡ್ತಾ ಇದ್ದಾನೆ.
ತಿನ್ನಕ್ಕ.
ಅಂತಾರೆ. ನಾವು ಹಾಗೇನೆ ಮಾಡ್ತೀವಿ ಅಂತ ಅಂದ್ರೆ ಮಟನ್ ಆದ್ರೆ ತಿನ್ನಲ್ಲ, ಕೈಮಾ ಬಾಲ್ಸ್ ಅಂದ್ರೆ ಇಷ್ಟಪಟ್ಟು ರುಚಿ ಇರುತ್ತಲ್ವಾ ಮಕ್ಳಿಗೆಲ್ಲ, ಸ್ವಲ್ಪ ಖಾರ ಎಲ್ಲ ಕಡಿಮೆ ಹಾಕಿರ್ತೀವಿ, ಹಾಗಾಗಿ ತುಂಬಾ ಇಷ್ಟಪಟ್ಟು ತಿನ್ನುತ್ತೆ ಅಲ್ವಾ ಪುನರ್? ಈ ಕಡೆ ಕ್ವಿಕ್ ಆಗಿ ನಾವು ಮಟನ್ ಸಾಂಬಾರ್ ರೆಡಿ ಮಾಡ್ಕೊತಾ ಇದೀವಿ. ಮಟನ್ ಸಾರ್ ರೆಸಿಪಿ ಇನ್ನು ಯಾರಿಗಾದ್ರೂ ಬೇಕು ಅಂತ ಅಂದ್ರೆ ನೆಕ್ಸ್ಟ್ ಟೈಮ್ ಮಟನ್ ಸಾರ್ ರೆಸಿಪಿನೇ ಸಪ್ರೇಟಾಗಿ ಮಾಡಿ ತೋರಿಸ್ತೀವಿ. ಈಗ ಕೈಮಾ ಜೊತೆ ಸೋಸಿದ್ರೆ ಸ್ವಲ್ಪ ಎಲ್ಲರಿಗೂ ಕನ್ಫ್ಯೂಷನ್ಸ್ ಆಗುತ್ತೆ, ಹಾಗಾಗಿ ಇದು ಕ್ವಿಕ್ಕಾಗಿ ಮಟನ್ ಸಾಂಬಾರ್ಗೆ ರೆಡಿ ಮಾಡ್ಕೊತಾ ಇದೀವಿ. ಈ ಕಡೆ ಮಟನ್ ಸಾಂಬಾರ್ಗೆ ಒಗ್ಗರಣೆ ಕೂಡ ಆಗ್ತಾ ಇದೆ, ಆ ಕಡೆ ಗೊಜ್ಜು ಸ್ವಲ್ಪ ಕುದೀತಾ ಇದೆ. ನೋಡಿ, ಇವತ್ತಿನ Sunday special chicken, sorry, mutton keema, mutton sambar, ghee rice, chapati with ನೆಂಚ್ಕೊಳಕ್ಕೆ ಸೌತೆಕಾಯಿ ಮತ್ತು ನಿಂಬೆಹಣ್ಣು, ಈರುಳ್ಳಿ. ಇಷ್ಟನ್ನ ಇವತ್ತು ಸಂಡೇ ಸ್ಪೆಷಲ್ ಮಾಡಿದ್ದೀವಿ. ಈ ರೆಸಿಪಿ ಹೋಲ್ಡರು ಅಮ್ಮ, ಇವ್ರದ್ದೇ ರೆಸಿಪಿ. ಅಮ್ಮ ಸುಮಾರು ವರ್ಷದಿಂದನೂ ಮಾಡ್ತಾ ಇದ್ದಾರೆ. ಅಮ್ಮನೇ ಹೇಳಿದ್ದು ಹೇಳ್ಕೊಟ್ಟಿದ್ದು ಕೂಡ. ಅಂದರೆ ಇದು ಮಟನ್ನ ನಾವು ಹೊರ್ಗಡೆಯಿಂದ ಅಲ್ಲಿ ಕಟ್ ಮಾಡಿಸ್ಕೊಂಡು ಬಂದರೆ, ಅಲ್ಲೇ ಕೈಮಾ ಮಾಡಿಸ್ಕೊಂಬಂದರೆ ಹೈಜಿನಿಕ್ ಇರಲ್ಲ ಅಥವಾ ಮಾಡೋಕೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಮಿಕ್ಸಿ ಮಾಡ್ಕೊಂಡು ಮಾಡ್ಕೊತೀವಿ. ಇವತ್ತು ಎಲ್ಲರೂ ಸೇರಿಕೊಂಡು ಕೈಮಾ. ಅಮ್ಮ, ಏನಾದರೂ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ರಿ ಕೈಮಾ ಬಗ್ಗೆ.
ಕೈಮಾಗ ಏನು ಹೇಳೋದು, ತಿಂದ ಮೇಲೆ ರುಚಿ ಗೊತ್ತಾದ ಮೇಲೆ ಗೊತ್ತಾಗೋದು ಎಲ್ಲರಿಗೂ. ಈಗ ನಾವು ಹೇಳ್ತೀವಿ, ಅವ್ರಿಗೆ ಅರ್ಥ ಆಗುತ್ತೋ ಏನೋ, ಹಾಗಾಗಿ ಅವ್ರಿಗೆ ಒಂಥರ ಕ್ಯೂರಿಯಾಸಿಟಿ ಕೇಳಬೇಕು ಅಂತ. ಹಾಗೆ ಕೈಮಾ ಮಾಡಿದ್ದೀವಿ, ನೋಡೋದು ಅವರು ಇಷ್ಟ ಅಲ್ಲ.
ನೋಡಿ ಅಂತ ಹೇಳಿ ಎಲ್ಲರಿಗೂ.
ನೋಡಿ, ಎಲ್ಲರೂ ನೋಡಿ ಮತ್ತೇನು
ಹೇಗಿತ್ತು ನೀವು ಮಾಡಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿ.
ಮಾಡಿ.
ನೆಕ್ಸ್ಟ್ ಯಾವ ರೆಸಿಪಿ ಮಾಡೋದಮ್ಮ?
ಮತ್ತೆ ಇದು ವಡೆ, ಸೂಪ್ ವಡೆ, ಮೊಸರು ವಡೆ
ವಡೆ ಮಾಡೋಣ, ಸೂಪ್ ವಡೆ ಮಾಡ್ತೀವಿ ನೆಕ್ಸ್ಟ್ cooking ಬ್ಲಾಗಲ್ಲಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ
ನಮ್ಮ
ಮಾಡಿರಿ.
ಇರಿ, ಸಪೋರ್ಟ್ ಮಾಡ್ರಿ.
ಸಪೋರ್ಟ್ ಮಾಡಿ ಹಿಂಗೆ
ಆ ಅಮ್ಮ ನನ್ನ ಜೊತೆಗೆ ಸೇರಿಕೊಂಡು ನಮ್ಮ ಇದ್ರ ಜೊತೆಯಲ್ಲಿ ನಾವು ಇನ್ನೂ ಅಷ್ಟು ಹೆಚ್ಚಿನ cooking ವ್ಲಾಗ್ಸನ್ನ ನಿಮಗೆ ಶೇರ್ ಮಾಡ್ತೀವಿ.
ಯಾವಾಗ.
ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching. Please subscribe and support us. Thank you.